Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಗಳವಾರ, ಮಂಗಳವಾರದ ಬ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಗಂಟೆ ಆಯಿತು, ಬರೋದೇ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು. ಸೊ ಬಂದಾದ್ಮೇಲೆ ಮಲಗಿದೆ, ತುಂಬ ಜೋರಾಗಿ ನಿದ್ದೆ ಬರ್ತಾ ಇತ್ತು. ಮಲ್ಗಾನ ಅಂತೇಳಿ ಹೋಗಿ ಮಲ್ ಮಲಗಿದೆ, ಬಟ್ ನಿದ್ದೆ ಬಂದಿಲ್ಲ. ಯಾಕೆಂದರೆ ನನಗೆ ಮನೆ ಕೆಲಸನ ಆ ಥರ ಅರ್ಧದಲ್ಲೇ ಬಿಟ್ಟು, ಅಂದರೆ ಮನೆ ಏನು ಕ್ಲೀನ್ ಆಗದೆ ಹೋಗಿ ಮಲ್ಗೋದಕ್ಕೆ ನಿದ್ದೆ ಬರಲ್ಲ. ಕೆಲಸ ಅಲ್ವಾ, ಆಮೇಲೆ ಮಾಡೋಣ ಅಂದ್ಕೊಂಡೆ, ಆದ್ರೂ ಮಲ್ಗೋದಕ್ಕೇನೆ ಆಗಿಲ್ಲ. ಸೊ ನಂತರ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಫಸ್ಟಿಗೆ. ಆಮೇಲೆ ಬಟ್ಟೆ ತುಂಬ ಇತ್ತು ತೊಳೆಯೋದು, ಹೋಗುವಾಗಲೂ ಬಾಕಿ ಆಗಿಬಿಟ್ಟಿತ್ತು ತೊಳೆಯೋದು. ಹಾಗೆಯೇ ತಗೊಂಡು ಹೋಗಿರೋ ಬಟ್ಟೆನೂ ನಾನು ತೊಳೆದಿದ್ದಿಲ್ಲ. ಸೊ ಅದನ್ನು ತೊಳೆದು ಆಮೇಲೆ ಮನೇನೂ ಕ್ಲೀನ್ ಮಾಡಿ ಎಲ್ಲ ಮನೆ ಕ್ಲೀನೇ ಇತ್ತು. ಆದ್ರೂ ನಾವೆಲ್ಲಾದರೂ ಹೋಗಿ ಬಂದರೆ ಗೊತ್ತಿದೆಯಲ್ವ ಯಾವ ಥರ ಧೂಳಾಗುತ್ತೆ ಅಂತೇಳಿ. ಸೊ ಆ ಥರ ಧೂಳಾಗ್ಬಿಟ್ಟಿತ್ತು. ಅಂದರೆ ಹೊರಗಡೆಯಲ್ಲಿ ದನ ಇದೆಯಲ್ವ, ಅದನ್ನು ಕಟ್ಟಿದ್ದಾರೆ, ಅದು ಅದು ಶಬ್ದ ಮಾಡ್ತಾ ಇದ್ದೆ, ಏನು ಮಾಡೋಕ್ಕಾಗಲ್ಲ. ಸೊ ಏನು ಏನು ಹೇಳ್ತಾ ಇದ್ದೆ ನಾನು, ಅದೇ ಮನೆಯೆಲ್ಲ ಕ್ಲೀನ್ ಆದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಬಂದಿದ್ದೀನಿ. ಆದರೂ ಇವಾಗ ತುಂಬ ನಿದ್ದೆ ಬರ್ತಾ ಇದೆ. ಅಂದರೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿರೋದಲ್ವ, ಹಾಗಾಗಿ ತುಂಬಾ ನಿದ್ದೆ ಬರುತ್ತೆ. ನಮ್ಮಮ್ಮ ಹೇಳ್ತಾರೆ ಮಕ್ಕಳಿಗೆ, ಅಂದರೆ ಚಿಕ್ಕ ಚಿಕ್ಕ ಮಗು ಇರ್ತಾರಲ್ವ ಅಂಥವ್ರಿಗೆ, ಅವರಿಗೆ ಬಿಸಿನೀರಲ್ಲಿ ಸ್ನಾನ ಮಾಡಿಸಿದ್ರೆ ಬಿಸಿನೀರಲ್ಲಿ ಸ್ನಾನ ಮಾಡಿಸಿದ್ರೆ ನಿದ್ದೆ ಬರುತ್ತೆ ಅಂತೇಳಿ. ಬಟ್ ನಾನು ಮಗು ಅಲ್ಲಂದ್ರೂ ನನಗೆ ಇವಾಗ ತುಂಬ, ಅಂದರೆ ರಾತ್ರಿ ನಿದ್ದೆ ಇಲ್ಲ, ಒಂದು ಮನುಷ್ಯನಿಗೆ ಕಮ್ಮಿ ಅಂದ್ರೂ ಏಯ್ಟ್ ಅವರ್ಸ್ ಸಿಗಬೇಕು. ಅದು ಅಷ್ಟು ಸಿಕ್ಕಿಲ್ಲ ಅಂದರೆ ಒಂದು ಸೆವೆನ್ ಅವರ್ಸ್ ಆದರೂ ಸಿಗಲೇಬೇಕು. ಬಟ್ ಇವತ್ತು ನಾನು ಮಲಗಿರೋದು ಬರೀ ಒನ್ ಆ್ಯಂಡ್ ಹಾಫ್ ಅವರ್ ಅಂತಲೇ ಹೇಳ್ಬೋದು. ಟ್ರೈನಲ್ಲಿ ಜಾಸ್ತಿ ಮಲಗಿಲ್ಲ ನಾನು, ಹಾಗಾಗಿ ತುಂಬ ನಿದ್ದೆ ಬರ್ತಾ ಇದೆ. ಇವಾಗ ಅಡುಗೆನೂ ಅದೇ ಥರ, ಇವಾಗ ಏನು ಮಾಡಿಲ್ಲ ನಾನು. ಅನ್ನ ಇದೆ, ಮೊನ್ನೆನೇ ಮಾಡಿಟ್ಟು ಹೋಗಿರುವಂಥ ಕುಸ್ ಬಾಯ್ಲ್ಡ್ ರೈಸ್ ಇದೆಯಲ್ವ, ಅದ್ರದ್ದು ಅನ್ನ ಇದೆ. ಇವಾಗ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನೇ ಇವಾಗ ಬೇಯೋದಕ್ಕೆ ಇಡ್ತೀನಿ, ಅಂದರೆ ಬಿಸಿ ಆಗೋದಕ್ಕೆ ಇಡ್ತೀನಿ. ಯಾಕಂದರೆ ಫ್ರಿಜ್ಜಲ್ಲಿ ಇದ್ದಿದ್ದಲ್ವ, ಅದಕ್ಕೆ ಮೊಟ್ಟೆದು ಬುರ್ಜಿನೋ ಅಥವಾ ಬೇರೆ ಏನಾದರೂ ಮಾಡಿ ಅದನ್ನೇ ತಿನ್ನೋಣ ಅಂತೇಳಿ. ಸೊ ಇವಾಗ ಫಸ್ಟಿಗೆ ಹೋಗಿ ಮಲಗ್ತೀನಿ. ಮಲಗಿ ಎದ್ದಾದ ನಂತರ ಏನೇನಾಗುತ್ತೋ ಅದೆಲ್ಲನೂ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ಒಳ್ಳೆ ನಿದ್ದೆ ಎಲ್ಲ ಆಗಿದೆ, ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೆ. ಇವಾಗ ಎದ್ದು ಅಂದರೆ ಒಂದು ಗಂಟೆ ಅಷ್ಟೊತ್ತಿಗೆ ಮಲಗಿದ್ದೀನಿ, ಮೂರು ಗಂಟೆ ಅಷ್ಟೊತ್ತಿಗೆ ಎದ್ದಿರೋದು ಇವಾಗ. ಇವಾಗ ಎದ್ದು ಬಾಯ್ಲ್ಡ್ ರೈಸ್ ಇತ್ತಲ್ವ, ಅದನ್ನು ನಾನಿಲ್ಲಿ ಬಾಯ್ಲ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಸೊ ಅದನ್ನಿಟ್ಟು ಇದಕ್ಕೆ ಸಿಂಪಲಾಗಿ ತಿಳಿಸಾರು ಮಾಡ್ತಾ ಇದ್ದೀನಿ. ತಿಳಿಸಾರು ಮಾಡ್ತಾ ಇರೋದಂದರೆ ಅದೂ ಫ್ರಿಜ್ಜಲ್ಲೇ ಇತ್ತು. ನಾನು ಮೊನ್ನೆ ಈರುಳ್ಳಿ ಟೊಮೆಟೊ ಹಣ್ಣೆಲ್ಲ ಬೇಯಿಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದೇ ಇದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಒಗ್ಗರಣೆ ಹಾಕೋದು, ಆಮೇಲೆ ಆಮ್ಲೆಟ್ ಮಾಡೋಣ ಅಂತೇಳಿ.
ಮಧ್ಯಾಹ್ನ ಟೈಮಲ್ಲೆಲ್ಲ ಈ ಥರ ತಿನ್ನೋಕ್ಕಾಗುತ್ತೆ, ತಿಳಿಸಾರು ಆಮ್ಲೆಟ್ ಎಲ್ಲ. ರಾತ್ರಿ ಟೈಮಲ್ಲಿ ಮಾತ್ರ ತಿನ್ನೋಕ್ಕಾಗಲ್ಲ ಅಷ್ಟೇ. ಸೊ ಅದಕ್ಕೋಸ್ಕರ ಸಿಂಪಲಾಗಿದೆ ಇವಾಗ ಅರ್ಜೆಂಟಿಗೆ ಮಾಡಿ ತಿಂತಾ ಇದ್ದೀನಿ. ಇನ್ನೇನು ಇನ್ನೇನೆಂದರೆ ನಾನು ಒಂದು ನಾನೊಬ್ಬರನ್ನ ಫಾಲೋ ಮಾಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ, ಚಿನ್ನು, ಅಪ್ಪು ಚಿನ್ನು ಅಂತೇಳಿ ಒಬ್ಬರಿದ್ದಾರೆ, ಚಿನ್ನು ಅಂತೇಳಿ ಕೇರಳದವರು. ಒಳ್ಳೆ ಏನು ಒಳ್ಳೆ ಒಳ್ಳೆ ಕಾಂಟೆಂಟ್ ಎಲ್ಲ ಕೊಡ್ತಾಯಿದ್ರು, ಒಳ್ಳೆ ಕಾಮಿಡಿ ಥರ ಎಲ್ಲ ಮಾತಾಡ್ತಾಯಿದ್ರು. ತುಂಬಾ ಚೆನ್ನಾಗಾಗ್ತಾಯಿತ್ತು ಅವ್ರದ್ದು ವೀಡಿಯೋಸ್ ನೋಡೋದಕ್ಕೆ. ತುಳುಲಿ ಮಾತಾಡ್ತಾ ಮಾತಾಡೋದು, ಕನ್ನಡದಲ್ಲಿ ಮಾತಾಡೋದು, ಮಲಯಾಳ ಕೇರಳ ಅಂದರೆ ಕರ್ ಕಾಸರಗೋಡು ಇದೆಯಲ್ವ, ಅಲ್ಲಿದ್ದು ಲ್ಯಾಂಗ್ವೇಜ್ ಇದೆಯಲ್ವ, ಅಲ್ಲಿದ್ದು ಮಲಯಾಳಂ, ಆ ಲ್ಯಾಂಗ್ವೇಜಲ್ಲೆಲ್ಲ ಮಾತಾಡಿ ಒಂಥರ ಕಾಮಿಡಿ ಥರ ಮಾಡ್ತಾಯಿದ್ರು. ಬಟ್ ನಾನು ನಿನ್ನೆ ಸ್ಕ್ರೋಲ್ ಮಾಡ್ತಾ ಇದ್ದಾಗ ವಿಷಯ ಸಿಕ್ತು, ಅವ್ರದ್ದು ಸೂಸೈಡ್ ಮಾಡಿದ್ದಾರೆ ಅಂತೇಳಿ. ಅವರ ರೂಮಲ್ಲಿ ಅವರು ಹ್ಯಾಂಗ್ ಮಾಡಿದರು ರೂಮಲ್ಲಿ ಅಂತೇಳಿ. ತುಂಬಾ ಬೇಜಾರಾಯಿತು. ಏಕೆಂದರೆ ಎಲ್ರೂ ನಗಿಸ್ತಾ ಇದ್ದರು, ಎಲ್ರಿಗೂ ಏನು ಒಳ್ಳೊಳ್ಳೆ ಕಾಂಟೆಂಟೆಲ್ಲ ಕೊಡ್ತಾ ಇದ್ದರು. ಅವರು ನೋಡಿ ಹೊರಗಡೆ ಜಗತ್ತಿಗೆ ಅವ್ರದ್ದು ಪ್ರಾಬ್ಲಮ್ ಏನು, ಅವ್ರದ್ದು ಟೆನ್ಷನ್ ಏನು ಏನೂ ಗೊತ್ತಾಗಲ್ಲ. ಬಟ್ ಒಳಗಡೆದು ಯಾರಿಗೂ ಗೊತ್ತಾಗಲ್ಲ. ಹೊರಗಡೆ ಜೀವನದಲ್ಲಿ ಅವರು ಏನಂದರೆ ಏನು ಒಂಥರ ಏನು ಯಾರಿಗೂ ಗೊತ್ತಾಗದಿರೋ ಥರ ಇರುತ್ತೆ. ಇವಾಗ ಅವ್ರನ್ನ ನೋಡಿದರೆ ನಮಗೆ ಗೊತ್ತಾಗ್ತಿತ್ತಾ ಅವ್ರಿಗೆ ಏನೇನು ಟೆನ್ಷನ್ ಇತ್ತು ಏನಿತ್ತು ಅಂತೇಳಿ. ಬಟ್ ಈ ಥರ ಒಳ್ಳೆ ಕಾಂಟೆಂಟ್ ಕ್ರಿಯೇ ಕ್ರಿಯೇಟರ್, ಎರಡು ಲಕ್ಷಕ್ಕಿಂತ ಜಾಸ್ತಿ ಅವರಿಗೆ ಫಾಲೋವರ್ಸ್ ಇದ್ದರು, ನೋಡಿದರೆ ಸೂಸೈಡ್ ಮಾಡಿದ್ದಾರೆ. ಏನು ಪ್ರಾಬ್ಲಮ್ ಆಗಿರ್ಬೋದು ಅಂತ ಅದೇ ನನಗೆ ನೆನೆಸ್ಕೊಂಡೆ ಒಂಥರ ಟೆನ್ಷನ್ ಆಗ್ತಾಯಿದೆ. ಯಾಕೆಂದರೆ ಟೆನ್ಷನ್ ಅಂದರೆ ಒಂಥರ ಅಂಥ ಸ್ಟೆಪ್ ಅಂದರೆ ಫೈನಲ್ ಆಗಿ ಯಾವ ವೇನು ತೋ ತೋರದೇ ಇದ್ದಾಗ, ಅಂದರೆ ಯಾವ ವೇನು ವೇನು ಕಾಣದೇ ಇದ್ದಾಗ ಈ ಥರ ಸ್ಟೆಪ್ ತಗೊಳ್ಳೋದು, ಅಂಥ ಪ್ರಾಬ್ಲಮ್ ಏನಾಗಿರ್ಬೋದು ಅವ್ರಿಗೆ ಅಂತೇಳಿ. ಯಾಕೆಂದರೆ ಚೆನ್ನಾಗಿ ಕಾಂಟೆಂಟ್ ಇದು ಮಾಡ್ತಾಯಿದ್ರು, ಆಮೇಲೆ ಒಳ್ಳೆ ಪ್ರಮೋಷನ್ಸ್ ಎಲ್ಲ ಅವರಿಗೆ ಸಿಗ್ತಾ ಇತ್ತು. ಆ ಥರ ಏನು ಸಿಗಲ್ಲ, ಆ ಥರ ಏನಿಲ್ಲ, ಚೆನ್ನಾಗೇ ಸಿಗ್ತಾಯಿತ್ತು. ಒಂದು ಮಗು ಬೇರೆ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ನ್ಯೂಸ್ ಅಂದರೆ ಇದ್ರಲ್ಲಿ ತೋರಿಸ್ತಾರಲ್ವ, ಇನ್ಸ್ಟಾಗ್ರಾಮಲ್ಲೇ ಒಂದೊಂದೇ ನ್ಯೂಸ್ ಇದೆಲ್ಲ ತೋರಿಸ್ತಾರಲ್ವ, ಅದರಲ್ಲಿ ತೋರಿಸ್ತಾ ಇದ್ರು ಒಂದು ಮಗು ಬೇರೆ ಇದೆ ಅಂತೇಳಿ. ತುಂಬಾ ಬೇಜಾರಾಗುತ್ತೆ ಈ ಥರ ಆದಾಗ. ನೋ ನೋಡಿ ನಿನ್ನೆ ತನಕ ಮೊನ್ನೆ ತನಕ ಒಳ್ಳೆ ಏನು ಆ್ಯಕ್ಟಿವ್ ಆಗೇ ಇದ್ದರು, ಇವಾಗ ನೋಡುವಾಗ ಅಂದರೆ ನಿನ್ನೆ ಆಗಿರೋದಂತೆ ಒಂಬತ್ತನೇ ತಾರೀಕಿಗೆ ಕೇಳಿ ತುಂಬಾ ಬೇಜಾರಾಯಿತು. ಸೊ ಅದನ್ನು ಅಂದರೆ ನಾನು ಯಾಕೆ ಹೇಳಿರೋದಂದರೆ ನೋಡಿ, ನಾವಿವಾಗ ಹೊರಗಡೆ ಜ ಲೈಫಲ್ಲಿ ಇವಾಗ ನಾವಿವಾಗ ಮಾತಾಡೋ ಮಾತಾಡುವಾಗ ಅಥವಾ ಬೇರೆಯವ್ರ ಜೊತೆ ಇದ್ದಾಗ ನಮ್ಗೆ ಅವ್ರಿಗೆ ಗೊತ್ತಾಗ ಗೊತ್ತಾಗುತ್ತೆ ನಮ್ಮ ಪ್ರಾಬ್ಲಮ್ ಏನು ಅಂತೇಳಿ. ಬಟ್ ನಮ್ಮದು ಏನು ಅಂತೇಳಿ ನಮಗೇನೆ ಗೊತ್ತಿರೋದು, ನಮಗೇನೆ ಫೀಲ್ ಆಗೋದು. ಆದ್ರೂ ಆ ಸ್ಟೆಪ್ ತಗ್ ತೆಗಿಯೋದು ಬೇಡದಿತ್ತು, ಅಷ್ಟು ದೊಡ್ಡ ಸ್ಟೆಪ್. ಏನಾದರೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ, ಯಾವುದೇ ಪ್ರಾಬ್ಲಮ್ ಆಗಲಿ ಏನೇ ಆಗಲಿ ಯಾ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಬಟ್ ಅವರು ಆ ಥರ ಸ್ಟೆಪ್ ತಗೊಂಡಿರೋದು ತಪ್ಪು ಅಂತಲೇ ಹೇಳ್ಬೋದು. ಸೊ ಇವಾಗೆಲ್ಲ ರೆಡಿಯಾಗಿದೆ ನಂದು. ತಿಳಿಸಾರು ಮಾಡಿದ್ದೆ. ಹಸ್ಬೆಂಡ್ ಆಮೇಲೆ ಎದ್ದೇಳ್ತೀನಿ ಅಂತ ಹೇಳಿದರು, ನೀನು ಊಟ ಮಾಡು, ನಾನು ಆಮೇಲೆ ಊಟ ಮಾಡ್ತೀನಿ ಅಂತೇಳಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಊಟ ಮಾಡೋದಕ್ಕೆ ಕೂತಿದ್ದೀನಿ.
ಸೊ ಇವಾಗ ನಂದು ಊಟ ಎಲ್ಲ ಆಯಿತು. ಮಕ್ಕಳಿಗೋಸ್ಕರ ಸಿಂಪಲಾಗಿ ಏನು ಗ್ರಾ ಗಾರ್ಲಿಕ್ ಚಿಲ್ಲಿ ನೂಡಲ್ಸ್ ಇದೆಯಲ್ವ, ಅದನ್ನು ಮಾಡೋಣ ಅಂತೇಳಿ. ಈ ಥರ ವೆಜಿಟೇಬಲ್ಸ್ ಎಲ್ಲ ಹಾಕಿದರೆ ನನ್ನ ಚಿಕ್ಕ ಮಗಳಿದ್ದಾಳಲ್ವ, ಎಲ್ಲ ತೆಗೆದು ಹೊರಗಡೆ ಇಡ್ತಾಳೆ. ವೆಜಿಟೇಬಲ್ಸ್ ಅಂದರೆ ಕ್ಯಾಪ್ಸಿಕಮ್ ಎಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ವೆಜಿಟೇಬಲ್ಸ್ ಏನು ಹಾಕದೆ ಸಿಂಪಲಾಗಿಯೇ ಗಾರ್ಲಿಕ್ ಚಿಲ್ಲಿ ನೂಡಲ್ಸ್ ಇದೆಯಲ್ವ, ಅದನ್ನು ಮಾಡೋಣ ಅಂತೇಳಿ ನಾನಿಲ್ಲಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಬಂದಾಗ ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ಅಂತೇಳಿ ನೋಡಬೇಕು. ನಮ್ಮಮ್ಮ ಅಂತ ಇದ್ರು, ಬೆಳಿಗ್ಗೆ ಹೇಳ್ತಾ ಇದ್ಲು, ಏನು ಅಮ್ಮನೋ ಏನೋ ಇವಾಗ ಬರ್ತೀನಿ ಆವಾಗ ಬರ್ತೀನಿ ಅಂತೇಳಿ ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅಂತೇಳಿ. ಸೊ ಇವಾಗ ಬಂದು ಯಾವ ಥರ ರಿಯಾಕ್ಷನ್ ಕೊಡ್ತಾಳೆ ನೋಡೋಣ ಅವಳು.
ವಾಲೇಕುಮ್ ಸಲಾಮ್.
ಮಿಶಾಕಿ ಎತ್ತರ ಮಿಶಾಕೆ ಚಮ್ಮೆ ಮಿಶಾಕಿ ಚಮ್ಮೆ ನಂಗೆ ಎತ್ತರ ಎಂಟು ಚೊಲ್ಲೋನು ಚಮ್ಮೆ ಮಿಶಾಕಿ ನಿಜವಾಗ ಆಟ ಕಡ್ಮರೆ. ಸೊ ಫ್ರೆಂಡ್ಸ್, ಇವಾಗ ಮಕ್ಕಳು ಸ್ಕೂಲ್ ಬಿಟ್ಟು ಬಂದಿದ್ದಾರೆ. ಏನಂದರೆ ನಾನು ಮಕ್ಕಳನ್ನ, ನಾನಂತಲ್ಲ ಯಾರೇ ಆದ್ರೂ ಮಕ್ಕಳನ್ನ ಬೇಕು ಅಂತೇಳಿ ಏನು ಬಿಟ್ಟು ಹೋಗಲ್ಲ. ಅಂದರೆ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಇಷ್ಟ ಇಲ್ಲದೆ ಈ ಥರ ಎಲ್ಲ ಬಿಟ್ಟು ಹೋಗಲ್ಲ. ಏನಾದರೂ ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ಬಿಟ್ಟು ಹೋಗ್ತಾರೆ. ಆಮೇಲೆ ನಾನಿದು ಫಸ್ಟ್ ಟೈಮ್ ಏನು ಬಿಟ್ಟು ಹೋಗಿರೋದಲ್ಲ. ನಾನು ಹಾಸನದಲ್ಲಿದ್ದಾಗ ಕೊರೋನಾ ಫಸ್ಟು ಕೊರೋನಾ ಬಂತಲ್ವ, ಆವಾಗ ನಾನು ಬಿಟ್ಟು ಹೋಗಿದ್ದೆ. ಆವಾಗ ನಮ್ಮಮ್ಮನ ಮನೇಲಿ ಅವಳು ಟೂ ಮಂತ್ ಇದ್ಲು. ನಾವು ಕ್ವಾರಂಟೈನಲ್ಲೆಲ್ಲ ಇದ್ವಿ. ಸೊ ಹಾಗಾಗಿ ಅವಳು ಟೂ ಮಂತ್ ಅಮ್ಮನ ಮನೇಲೇ ಇದ್ಲು. ಆಮೇಲೆ ಮಗುದು ಫೀಡಿಂಗ್ ಇದೆಯಲ್ವ, ಬ್ರೆಸ್ಟ್ ಫೀಡಿಂಗ್, ಅದನ್ನು ಬಿಡಿಸುವಾಗಲೂ ಅದೇ ಥರ ನಮ್ಮಮ್ಮನ ಬೇಗನೆ ಬಿಟ್ಟಿದ್ದಾಳೆ ಅವಳು, ಬಿಡಿಸಿರೋದು. ಆವಾಗ ಅವಳು ಆವಾಗಲೂ ನಮ್ಮಮ್ಮನ ಮನೇಲೇ ಇದ್ಲು. ಎರಡು ತಿಂಗಳೆಲ್ಲ ಈ ಥರ ಅಮ್ಮನ ಮನೇಲಿ ಇರ್ತಾ ಇದ್ಲು ಚಿಕ್ಕವಳು. ಆದರೆ ನಮ್ಮದು ಎರಡು ಮಕ್ಕಳು ಅಂದರೆ ಅಮ್ಮನ ಮನೇಲಿ ಬೇಗ ಅಡ್ಜಸ್ಟ್ ಆಗಿದ್ದಾರೆ. ಕೆಲವು ಮಕ್ಕಳು ಅಷ್ಟೊಂದು ಅಡ್ಜಸ್ಟ್ ಆಗಲ್ಲ, ಬಟ್ ನನ್ನ ಮಕ್ಳು ಇಬ್ಬರೂ ಅಡ್ಜಸ್ಟ್ ಆಗಿದ್ದಾರೆ, ಆಗಿಲ್ಲ ಅಂತೇಳಿ ಏನಲ್ಲ. ಬಟ್ ಇವಾಗ ಬಂದು ಹೇಳ್ತಿದ್ದಾಳೆ, ಅಮ್ಮ ಹಿಂಗೆ ಎಷ್ಟು ಬೇಜಾರಾಯ್ತಂದರೆ ಊಟ ಮಾಡುವಾಗನೂ ನೀನು ಬೇಕು ಅಂತೇಳಿ ಆಗ್ತಾಯಿತ್ತು, ಮಲಗುವಾಗಲೂ ನೀನು ಬೇಕು ಅಂತೇಳಿ ಆಗ್ತಾಯಿತ್ತು ಅಂತೆಲ್ಲ ಹೇಳ್ತಾ ಇದ್ಲು. ಆ ಥರ ಕೇಳೋ ಹೇಳುವಾಗಲೇ ಒಂಥರ ಬೇಜಾರಾಯಿತು. ಸೊ ಇವಾಗ ಇಲ್ಲಿ ಅಲ್ಲಿ ಬಾವಿ ತೋಡಿದ್ರಲ್ವ, ಅಲ್ಲಿ ಇದು ಬಾಂಬ್ ಥರ ಹಾಕಿದ್ರು. ಕಲ್ಲು ಬರುತ್ತಲ್ವ, ಕಲ್ಲು ಹಾಕಿ ಇದು ಬಾಂಬ್ ಬ್ಲಾಸ್ಟ್ ಮಾಡ್ತಾರಲ್ವ, ಕಲ್ಲನ್ನು ಪುಡಿ ಮಾಡೋದು. ಶಬ್ದಕ್ಕೆ ನಾನೇ ಒಂದ್ಸಲ ಹೆದರು ಬಿಟ್ಟೆ. ಅಂದರೆ ಅವತ್ತೊಂದು ಸಲ ಮಾಡುವಾಗ ಹೇಳಿದ್ರು ಅವರು, ಈ ಥರ ನಾವು ಇದು ಮಾಡ್ತಾ ಇದ್ದೀವಿ ಅಂತೇಳಿ, ಈ ಥರ ಕಲ್ಲು ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇದ್ದೀವಿ ಅಂತೇಳಿ ಕಲ್ಲು ಪುಡಿ ಮಾಡೋದಕ್ಕೆ. ಬಟ್ ಇವತ್ತು ಹೇಳಿದ್ದಿಲ್ಲ, ನಾನಿಲ್ಲಿ ಕಿಚನಲ್ಲಿದ್ದೆ. ಸೊ ಆವಾಗಲೇ ಒಂದೇ ಸಮಯನೇ ನಾನು ಹೆದರಿಬಿಟ್ಟೆ. ಅಜ್ಜು ಬೇಗ ಕುಲಿ.
ಯಾವಾಗಲೂ ನಾನೇ ಸ್ನಾನ ಮಾಡಿಸ್ತೀನಿ ಮಗಳನ್ನು, ಬಟ್ ಇವತ್ತು ಸುಸ್ತಾಗ್ತಾಯಿತ್ತು, ಅದಕ್ಕೋಸ್ಕರ ಅವಳ ಹತ್ರನೇ ಸ್ನಾನ ಮಾಡೋದಕ್ಕೆ ಹೇಳಿದ್ದೆ. ಅಂದರೆ ತಲೆ ಮಾತ್ರ ನಾನು ವಾಶ್ ಮಾಡಿ ಕೊಟ್ಟಿರೋದು, ಮೈ ಕೈಯೆಲ್ಲ ನೀನೇ ಒರ್ಸ್ ಒರೆಸ್ಕೊ ಅಂತೇಳಿ. ಸೊ ಅವಳು ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಹಾಗೆ ನಾನಿಲ್ಲಿ ಸಾರಿಗೂ ರೆಡಿ ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ವೀಟ್ ಕಲ್ತಪ್ಪಿದೆಯಲ್ವ, ಅದನ್ನು ಮಾಡ್ತಾ ಇದ್ದೀನಿ. ತುಂಬ ಈಸಿ ಆಗಲಿ ಅಂತೇಳಿ ಇದನ್ನು ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಹಾಗೆಯೇ ಈ ಚಿಲ್ಲಿ ಗಾರ್ಲಿಕ್ ನೂಡಲ್ಸ್ ಇದೆಲ್ಲ ತುಂಬಾ ಟೇಸ್ಟಿಯಾಗಿತ್ತು, ಸ್ವಲ್ಪ ಸ್ಪೈಸಿ ಆಗಿ ಎಲ್ಲ ತುಂಬಾ ಟೇಸ್ಟಿಯಾಗಿತ್ತು. ಬಟ್ ಇದರದ್ದು ರೆಸಿಪಿ ಹಾಕಿಲ್ಲ, ನಿಮಗೆ ಬೇಕಂದರೆ ಕೇಳಿ, ನಾನು ಇದರದ್ದು ರೆಸಿಪಿನ ಶೇರ್ ಮಾಡ್ತೀನಿ.
ಸೊ ಇವಾಗ ಬಟ್ಟೆ ಎಲ್ಲ ತೆಗಿಯೋದಕ್ಕೆ ಬಂದಿದ್ದೀನಿ. ಇಲ್ಲಿ ಮಕ್ಕಳು ತುಂಬ ಶಬ್ದ ಮಾಡ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಅಂದರೆ ಅವರಿಗೆ ಟೈಮ್ ಸಿಗೋದೇ ಸಂಜೆ ನಂತರ ಆಟ ಆಡೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ನಾನಿಲ್ಲಿ ಬಟ್ಟೆ ತೆಗೆಯೋದಕ್ಕೆ ಬಂದಿದ್ದೀನಿ. ಮೇಲೆ ಹಾಕಿರೋದೇ ಮಧ್ಯಾಹ್ನ ಅಲ್ವಾ, ಕೆಳಗಡೆಯಿಂದ ಮೇಲೆ ಬರೋಷ್ಟೊತ್ತಿಗೆ ಉಸಿರೇ ನಿಂತಾಗೆ ಆಗ್ತಾ ಇದೆ, ಒಂಥರ ಸುಸ್ತಾಗ್ತಾ ಇದೆ. ಅದಲ್ಲದೆ ಇವತ್ತು ಜಾಸ್ತಿ ಸುಸ್ತಾಗ್ತಿರೋದು ಯಾಕೆಂದರೆ ಅದೇ ಒಂದು ದಿವಸ ನಿದ್ದೆ ಕರೆಕ್ಟಾಗಿಲ್ಲ. ಒಂದೇ ಒಂದು ದಿವಸ ನಿದ್ದೆ ಕರೆಕ್ಟ್ ಅಂದರೆ ಮಲಗಿದ್ದೀನಿ, ಬಂದಾದ್ಮೇಲೆ ಮಲಗಿದ್ದೀನಿ. ಆದ್ರೂ ರಾತ್ರಿದು ನಿದ್ದೆ ರಾತ್ರಿದೆ. ಹಾಗಾಗಿ ಏನಾಗ್ತಿದೆ ಅಂದರೆ ಒಂಥರ ಏನು ಉದಾಸೀನ, ಒಂಥರ ಸುಸ್ತು ಥರ, ಒಂಥರ ಆ್ಯಕ್ಟಿವ್ ಇಲ್ಲ, ಬಾಡಿ ಇದೆಯಲ್ವ ಆ್ಯಕ್ಟಿವ್ ಇಲ್ಲ. ಸೊ ಇವಾಗ ಅದೇ ಥರ ಸಾರು ಮಾಡೋದಕ್ಕೂ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಕಡಲೆಕಾಳು, ಬೀನ್ಸ್, ಆಲೂಗಡ್ಡೆ ಎಲ್ಲ ಹಾಕಿ ಕುರ್ಮ ಮಾಡೋಣ ಅಂತೇಳಿ. ಹಾಗೆ ನನಗೆ ಇದು ಸ್ವೀಟ್ ಕಲ್ತಪ್ಪ ಇದೆಯಲ್ವ, ಅದನ್ನು ತಿನ್ನೋದಕ್ಕೆ ಆಸೆ ಆಗ್ತಾಯಿತ್ತು, ಅದನ್ನು ಇಟ್ಟಿದ್ದೀನಿ. ಸೊ ಇವತ್ತು ಇವಾಗ ತಂಗಿಯವರು ಬರ್ಬೋದು, ನೈಟ್ ಆಗ್ಬೋದು ಬರೋಷ್ಟೊತ್ತಿಗೆ. ಅವರೂ ಜಾವ್ಗಲೆಲ್ಲ ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಬಟ್ಟೆ ಎಲ್ಲ ತೆಗಿಯೋಣ ಅಂತೇಳಿ. ಇವತ್ತು ಜಾಸ್ತಿ ಬಟ್ಟೆಗಳು ಕೆಳಗಡೆ ಬಿದ್ದಿಲ್ಲ, ಇಲ್ಲಾಂದರೆ ಜಾಸ್ತಿಯಾಗಿ ಬಟ್ಟೆಗಳು ಕೆಳಗಡೆ ಬಿದ್ದಿರುತ್ತೆ. ಇವತ್ತು ಅಷ್ಟೊಂದೇನು ಬಿದ್ದಿಲ್ಲ. ನನಗೆ ಮಳೆ ಬರೋದಕ್ಕೆ ಆಸೆ ಆಗ್ತಾ ಇದೆ, ಮಳೆ ಬರಲಿ ಅಂತೇಳಿ. ಯಾಕಂದರೆ ತುಂಬ ಸೆಕೆ ಥರ ಆಗ್ತಾ ಇದೆ. ಅಲ್ಲಿ ತುಂಬಾ ಚಳಿ ಇತ್ತು. ಎಲ್ಲಿ ಗೊತ್ತಾ, ಸಕಲೇಶ್ಪುರದಲ್ಲಿ ಇದೆಯಲ್ವ, ಅಲ್ಲಿ ತುಂಬ ಅಂದರೆ ತುಂಬ ಚಳಿ. ನಾವು ನಿನ್ನೆ ಬರುವಾಗ ರೋಡೇ ಕಾಣಿಸ್ತಾ ಇತ್ತಿಲ್ಲ ನಮಗೆ, ಅಷ್ಟೊಂದು ಏನು ಮಂಜಿತ್ತು. ಬಟ್ ಇಲ್ಲಿ ಬಂದರೆ, ಇಲ್ಲಿ ಮಂಗಳೂರು ಸುಬ್ರಹ್ಮಣ್ಯ ಕಳೆದ ತಕ್ಷಣವೇ ಸೆಕೆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಅದೇ ಸುಬ್ರಹ್ಮಣ್ಯ ಹೋಗುವಾಗ ಸುಬ್ರಹ್ಮಣ್ಯ ಕಳೆದ ತಕ್ಷಣವೇ ಸ್ವಲ್ಪ ಕೂಲ್ ಕೂಲ್ ಕ್ಲೈಮೇಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ನನಗೆ ಒಟ್ಟಿನಲ್ಲಿ ಅಲ್ಲೇ ಇಷ್ಟ ಆಗೋದು, ಚಳಿದು ಕ್ಲೈಮೇಟೇ ನನಗೆ ಇಷ್ಟ. ನನಗೆ ಅಲ್ಲೇ ಇಷ್ಟ ಇದ್ದಿದ್ದು. ಬಟ್ ಹಸ್ಬೆಂಡು ಬೇಡ ಮಂಗಳೂರಲ್ಲಿ ಶಿಫ್ಟ್ ಆಗೋಣ ಅಂತ ಹೇಳಿದಕ್ಕೋಸ್ಕರ ನಾವಿಲ್ಲಿ ಮಂಗಳೂರಲ್ಲಿ ಶಿಫ್ಟ್ ಆಗಿರೋದು. ಸೊ ಇನ್ನೇನು ಇನ್ನೇನಂದರೆ ನಾನು ನಾನಂದರೆ ಈ ಥರ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಅಂದರೆ ಈ ಥರ ಅಂದರೆ ಈ ಥರ ರೋಡ್ ಹೊರಗಡೆ ಹೋಗುವಾಗಲೂ ಇದೇ ಥರ ಕ್ಯಾಮ್ರಾ ಮುಂದ್ಗಡೆ ಮಾತಾಡ್ಕೊಂಡು ವೀಡಿಯೋ ಮಾಡಬೇಕು ಅಂತೇಳಿ ಒಂಥರ ನಾಚಿಕೆ ಥರ ಆಗೋದು ಮಾತಾಡೋದಕ್ಕೇನೆ. ಆದ್ರೂ ಮಾತಾಡಲ್ಲ, ಈ ಥರ ಹಿಡ್ಕೊಂಡು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ತೀನಿ, ಮುಂದೆ ಮುಂದೆ ಕರೆಕ್ಟ್ ಆಗುತ್ತೆ ಅಂತೇಳಿ. ಯಾಕೆಂದರೆ ನಾನು ಇದನ್ನು ಕಂಟಿನ್ಯೂ ಮಾಡಲೇಬೇಕು ಅಂತೇಳಿ ಮಾಡಿರೋದು ಯೂಟ್ಯೂಬ್. ನನಗಿದು ಏನೇ ಆದರೂ ಬಿಡಬಾರ್ದು, ಏನಾದರೂ ಒಂದು ಮಾಡಲೇಬೇಕು ಇದರಿಂದ ಅಂತೇಳಿ. ಎಷ್ಟೋ ಜನ ಎಷ್ಟೆಷ್ಟೋ ದೊಡ್ಡ ಬಂಗ್ಲೆಗಳು ಕಟ್ತಾ ಇದ್ದಾರೆ, ಎಷ್ಟೆಷ್ಟೋ ದೊಡ್ಡ ಕಾರ್ಗಳು ತೆಗಿತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಿಂದ. ಬಟ್ ನಮ್ಗೆ ಅಷ್ಟೆಲ್ಲ ಬೇಡ. ನನಗೊಂದು ಆಸೆ ಇರೋದು ಚಿಕ್ಕ ಮನೆ ಒಂದು ಕಟ್ಟಬೇಕು ಅಂತೇಳಿ, ಒಂದು ಚಿಕ್ಕ ಕಾರ್ ತಗೋಬೇಕು ಅಂತೇಳಿ. ಅಂದರೆ ನನ್ನ ದುಡಿಮೆಯಿಂದನೇ ಅಂತಲ್ಲ, ನಂದು ಯಾವುದಕ್ಕಾದ್ರೂ ಒಂದು ಅಡ್ಜಸ್ಟ್ಮೆಂಟಿಗೆ ಆಗುತ್ತಲ್ವ ಅಂತೇಳಿ ಅಷ್ಟೇ. ಸೊ ತುಂಬ ಆಸೆ ಇದೆ, ಎಲ್ಲರ ಆಸೆನೂ ಎಲ್ಲ ಪೂರ್ತಿ ಮಾಡಿಕೊಡ್ಬೇಕು. ಎಲ್ಲರದು ಫಸ್ಟ್ದು ಆಸೆ ಅಂದರೆ ಮನೆ. ಮನೆ ಅಂತೂ ಇಂಪಾರ್ಟೆಂಟೇ, ಮನೆ ಒಂದು ಇರಬೇಕು ಅಂತೇಳಿ. ಎಷ್ಟು ತನಕ ಬಾಡಿಗೆ ಕಟ್ಟೋದು ಅಂತೇಳಿ ಅದೊಂಥರ ಬೇಜಾರಾಗುತ್ತೆ. ತಿಂಗಳು ತಿಂಗಳು ಬಾಡಿಗೆ ಕಟ್ಟೋದಕ್ಕೂ ಬೇಜಾರಾಗುತ್ತೆ. ಸೊ ಎಲ್ರಿಗೂ ಅಲ್ಲ ಒಂದು ಮನೆದು ನಸೀಬ್ ಮಾಡಿ ಕೊಡಲೇಬೇಕು ಎಲ್ರಿಗೂ. ಯಾರ್ಯಾರು ಯಾರ್ಯಾರು ಯಾರು ಯಾರ್ಯಾರಿಗೆಲ್ಲ ಮನೆ ಇಲ್ಲ ಅವ್ರಿಗೆಲ್ರಿಗೂ ಮನೆ ಒಂದು ನಸೀಬ್ ಮಾಡಿ ಕೊಡಬೇಕು ಅಲ್ಲ. ಸೊ ಇನ್ನೇನು, ನನಗೆ ಇದಿಲ್ಲಿ ಅಂದರೆ ಒಂಥರ ಖುಷಿ ಆಗುತ್ತೆ, ಇಲ್ಲೊಂಥರ ಸಮಾಧಾನ ಸಿಗುತ್ತೆ ನನಗೆ ಇಲ್ಲಿ ಮೇಲ್ಗಡೆ ಬಂದರೆ ತುಂಬಾ ಖುಷಿ ಆಗುತ್ತೆ. ಬಟ್ ಸಂಜೆ ಸಾಯಂಕಾಲನೇ ಆಗುತ್ತೆ ಇಲ್ಲಿಗೆ ಬರೋಷ್ಟೊತ್ತಿಗೆ, ಬೇಗ ಬರೋದಕ್ಕೂ ಆಗಲ್ಲ ಇಲ್ಲಿ, ಬಿಸಿಲಿರುತ್ತಲ್ವ, ಹಾಗಾಗಿ ಲೇಟ್ ಆಗುತ್ತೆ ಬರೋದು.
ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಟ್ಟೆನೂ ಅಲ್ಲಿ ಮೇಲ್ಗಡೆನೇ ತಗೊಬಂದಿದ್ನಲ್ಲ, ಅದನ್ನು ಹಾಗೇ ಇಟ್ಬಿಟ್ಟಿದ್ದೀನಿ. ಅದನ್ನು ಮಡಚಿ ಏನು ಇಟ್ಟಿಲ್ಲ, ನಾಳೆ ಬೆಳಿಗ್ಗೆನೇ ಇಡೋಣ ಅಂತೇಳಿ. ನಾನು ನಿನ್ನೆ ಅಲ್ಲಿ ಇದೆಯಲ್ವ, ಅಲ್ಲಿ ಶಟರ್ ಕಾಕ್ ಇದೆಯಲ್ವ, ಅದನ್ನು ಆಟ ಆಡಿದ್ದೆ. ಹಾಗಾಗಿ ನನಗೆ ತುಂಬ ಕೈ ಕಾಲೆಲ್ಲ ನೋವಾಗ್ತಾ ಇದೆ, ಒಂಥರ ಜ್ವರ ಬಂದಾಗಿರೋ ಥರ ಫೀಲ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.